ಹಲೋ ಗೆಳೆಯರು, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಅದೀನಿ ಅಂದ್ರೆ ಅವಿನ್ಯೂ ಮೈನ್ ರೋಡಲ್ಲಿ ಸೂಪರ್ ಆಗಿರುವಂಥ ಸೀರೆ ಅಂಗಡಿ ತೋರ್ಸಕ್ ಬಂದಿದ್ದೀನಿ. ಎಲ್ಲಿ ನೋಡ್ತಾ ಇದ್ರ? ಎಸ್, ಬಾಲಾಜಿ ಟೆಂಪಲ್ ತುಂಬಾನೇ ಫೇಮಸ್ಸು. ಯಾರನ್ನಾದ್ರೂ ಕಾರು, ಕ್ಯಾಬು, ಆಟೋ ಅಂದ್ಬಿಟ್ಟು ಯಾರು ಬಂದ್ರು ಅವೆನ್ಯೂ ರೋಡ್ ಬಾಲಾಜಿ ಟೆಂಪಲ್ ಅಂದರೆ ತೋರಿಸ್ಬಿಡ್ತಾರೆ. ಇದಕ್ಕೆ ಆಪೋಸಿಟಲ್ಲಿ ಒಂಚೂರು ಮುಂದೆ ಹೋದ್ರಿ ಅಂದರೆ ನಿಮಗೆ ಸಿಗುವಂಥದ್ದೇ ವಿಜಯಲಕ್ಷ್ಮಿ ಸ್ಯಾರೀಸ್ ಅಂತ. ಈ ಬಿಲ್ಡಿಂಗಲ್ಲಿ ಫಸ್ಟ್ ಫ್ಲೋರಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಸೂಪರ್ ಆಗಿರುವಂತಹ ಸೀರೆ ಅಂಗಡಿ ರೀ. ಪೂನಂ ಸೀರೆ ಬರೀ 165 ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ. ಡೈಲಿ ವೇರ್ ಸೀರೆ, ಪೂನಂ ಸೀರೆ, ಫ್ಯಾನ್ಸಿ ಸೀರೆ, ಎಲ್ಲ ಥರದ ಸೀರೆಗಳು ಒಂದೇ ಅಂಗಡಿಯಲ್ಲಿ. ಕಾಟನ್ ಸೀರೆಗಳು ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಇದೆ. ಇವಾಗ ಟ್ರೆಂಡಲ್ಲಿರುವಂಥ ಏನು ಹೇಳೋದು, ಲೈಕ್ ಇನ್ಸ್ಟಾಗ್ರಾಮ್ ಸ್ಯಾರೀಸ್ಗಳೆಲ್ಲ ಕೂಡ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಇವತ್ತು ನಾನು ನಿಮಗೆ the most affordable 500 ರೂಪಾಯಿ ಒಳಗಡೆ ಬರುವಂತಹ ಸೀರೆ ಕಲೆಕ್ಷನ್ಸ್ ಎಲ್ಲ ತೋರಿಸಿದ್ದೀನಿ. ಯಾರಿಗಾದ್ರು ಬೇಕು ಅಂದರೆ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಅಂಗಡಿ ಹೆಸರು ಬಂದ್ಬಿಟ್ಟು ವಿಜಯಲಕ್ಷ್ಮಿ ಸ್ಯಾರೀಸ್ ಅಂತ. ಮಿನಿಮಮ್ ಒಂದು ನಾಲ್ಕೈದು ಸೀರೆ ಎಲ್ಲ ತೊಗೊಂತೀರಾ ಓನ್ ಯೂಸ್ಗೆ, ನಿಮಗೆ ಸ್ವಂತಕ್ಕೆ ಸೀರೆಗಳೆಲ್ಲ ಬೇಕು, ಮನೆಗೆ ಹಾಕ್ಕೊಳ್ಳೋಕ್ಕೆ, ಮನೆಗೆ ಉಡ್ಲಿಕ್ಕೆ, ಒಂದು ನಾಲ್ಕು ಜನಕ್ಕೆ ಗಿಫ್ಟ್ ಕೊಡಲಿಕ್ಕೆ, ಅದಕ್ಕೆಲ್ಲ ಬೇಕು ಅಂದ್ರೂ ಕೂಡ ನೀವು ಧಾರಾಳವಾಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಸೂಪರ್ ಆಗಿರುವಂಥ ಕಲೆಕ್ಷನ್ಸು, ಸೂಪರ್ ಬೊಂಬಾಟಾಗಿರುವಂತಹ ಅಂಗಡಿ ಅಂತಲೇ ಹೇಳ್ಬೋದು. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೋಬೇಡ್ರಿ. ಸೊ ನಿಮಗೂ ಒಂದು ಐಡಿಯಾ ಬಂದ್ಬಿಡುತ್ತೆ.
ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್ ಅವರೇ, ಚೆನ್ನಾಗಿದ್ದೀವಿ ಮೇಡಮ್.
ಎಸ್, ನಿಮ್ಮ ಅಂಗಡಿಗೆ ಬರಬೇಕು ಅಂದ್ರೆ ಒಂದು ಖುಷಿ. ಇವತ್ತೇನು ಒಳ್ಳೆ ಕಲೆಕ್ಷನ್ಸ್ ತಂದಿದ್ದೀರಾ?
ಓಕೆ ಮೇಡಮ್, ನಮ್ಮ ಅಂಗಡಿ ಹೆಸರು ಬಂದು Vijayalakshmi sarees madam, Avenue Road, opposite Balaji temple, Ramesh market, first floor ಇದೆ ಮೇಡಮ್.
Yes sir. Okay. ಹಾಂ
ಇವತ್ತೆಲ್ಲ ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ, ನ್ಯೂ ಡಿಸೈನ್ಸ್ ಬಂದಿದೆ ಎಲ್ಲ.
ಹಾಂ ಹಾಂ ಹಾಂ
ಇವತ್ತು 245 ಇಂದ ನಮ್ಮ ಅಂಗಡಿಯಲ್ಲಿ ಸ್ಟಾರ್ಟಿಂಗ್ 165 ಇಂದ ಇದೆ.
ಹ್ಞೂ.
ಮತ್ತು ವ್ಯಾಪಾರ ಮಾಡೋರಿಗೆ 3 ಮಂತ್ಸ್ ಟೈಮ್ ಇದೆ, ಎಕ್ಸ್ಚೇಂಜ್ ಕೂಡ ಮಾಡಿಕೊಡ್ತೀವಿ.
Wow,
But minimum to 4 to 5 sarees ನೀವು ತಗೊಳ್ಳೇಬೇಕು ಅಂಗಡಿಗೆ ವಿಸಿಟ್ ಮಾಡಿದ್ಮೇಲೆ.
ಓಕೆ.
ಬೇಕಾ ಕೊರಿಯರ್ ಬೇಕಾ, ನಾವು ಒಂದೆರಡು ಸೀರೆ ಕೊರಿಯರ್ ಮಾಡ್ಕೊಡ್ತೀವಿ.
ಹಾಂ
ಬಟ್ ಕೊರಿಯರ್ ಚಾರ್ಜಸ್ ಸಪ್ರೇಟ್ ಇರುತ್ತೆ.
ಹಾಂ,
ಮತ್ತು GST compulsory ಇದ್ದೇ ಇರುತ್ತೆ ಮೇಡಮ್. ಕೆಲವೊಬ್ರು ಹೇಳ್ತಾರೆ ನಾವು GST ಕೊಡಲ್ಲ, ಹಿಂಗೆ ಕೊಡಲೇಬೇಕು ಮೇಡಮ್, GST compulsory ಇರುತ್ತೆ. ಓಕೆ ಮೇಡಮ್, <laughs> ನೋಡಿ ಮೇಡಮ್, ಇದು ಹೊಸ ವೆರೈಟಿ ಇವತ್ತು ಸ್ಮೂತಾಗಿ ಏಕ್ದಮ್.
ಇಲ್ಲಾಂದ್ರೆ ಪೊಲೀಸ್ ಹಿಡಿಯುತ್ತೆ. Yes sir. ಎಷ್ಟು ಸರ್ ಬೆಲೆ ಇದು?
ಇದು 245 rupees madam.
ಸೀರೆ ಸೂಪರ್ ಆಗಿದೆ. 245.
ಹಾಂ ಮೇಡಮ್, ನೋಡಿ ಮೇಡಮ್, ಇದು ಪಲ್ಲು ಮೇಡಮ್, ಏಕ್ದಮ್ ಸ್ಮೂತ್ ಬಟ್ಟೆ ಬರುತ್ತೆ, ಕ್ರೇಪ್ ಟೈಪಲ್ಲಿ 245 ರುಪೀಸ್.
ಬ್ಲೌಸ್ ಹೆಂಗೆ ಬರುತ್ತೆ ಸರ್? ಹ್ಞೂ ಹ್ಞೂ ಹ್ಞೂ
ತುಂಬ ಡಿಸೈನ್ಸ್ ವೆರೈಟೀಸ್ ಬಂದಿದೆ ಮೇಡಮ್ ಇವಾಗೆಲ್ಲ, ಹೊಸ ಹೊಸ ಟೈಪ್.
ಹ್ಞೂ.
ಇದು ಬ್ಲೌಸ್ ನೋಡಿ ಮೇಡಮ್, ಡಿಸೈನ್ಸ್
ವಾವ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 245, ಬರೀ 245 ರೂಪಾಯಿ ಮಾತ್ರನೇ. ಸೂಪರ್ ಆಗಿರುವಂಥ ಸೀರೆ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ.
ಒಳ್ಳೆ ಒಳ್ಳೆ ವೆರೈಟಿ ಬಂದಿದೆ ಮೇಡಮ್ ಇವಾಗೆಲ್ಲ. ಎಲ್ಲ ನ್ಯೂ ನ್ಯೂ ಡಿಸೈನ್ಸ್ ಮೇಡಮ್, ಎಲ್ಲ ಡಿಫ್ರೆಂಟ್ ಡಿಸೈನ್ಸ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ.
ತುಂಬ ವೆರೈಟಿ ಇದೆ ನಮ್ಮ ಹತ್ರ.
ಓಕೆ.
ಮಿನಿಮಮ್ 4 to 5 saris ತೊಗೊಬೇಕು ಮೇಡಮ್.
ಹ್ಞೂ.
ಎಲ್ಲ ಡಿಫ್ರೆಂಟ್ ಡಿಸೈನ್ಸ್.
ಎಸ್, ಇವ್ರ ಹತ್ರ ನನಗೆ ತುಂಬ ಇಷ್ಟ ಆದ ವಿಷಯ ಏನು ಗೊತ್ತಾ, 5-10 ಕಲೆಕ್ಷನ್ ತೋರಿಸಲ್ಲ, ತೋರಿಸಿದ್ರೆ ಇರೋಂಥ ಎಲ್ಲ ವೆರೈಟೀಸ್ ಏನು ಬಂದಿದೆಯೋ ಎಲ್ಲಾನು ಎತ್ತಿ ಓಪನ್ ಮಾಡಿ ನಮಗೆ ನಿಧಾನಕ್ಕೆ ತೋರಿಸ್ತಾರೆ.
ಇದು ಕಮ್ಮಿ ಮೇಡಮ್ ವೆರೈಟಿ, ಇನ್ನೂ ತುಂಬ ವೆರೈಟೀಸ್ ಇದೆ ಇದರಲ್ಲಿ. ಬಟ್ ಸ್ಯಾಂಪಲ್ಗೆ ವಿಡಿಯೋದಲ್ಲಿ ಮಾತ್ರ ಇಷ್ಟು ಡಿಸೈನ್ ತೋರಿಸ್ತೀವಿ ಅಷ್ಟೇ ನಾವು.
ಓ ಓಕೆ ಓಕೆ. ನನ್ಗೆ ಇವ್ರ ಹತ್ರ ತುಂಬ ಇಷ್ಟ ಆದ ವಿಷಯ ಅದೇನೆ, ಸಖತ್ ವೆರೈಟೀಸ್ ಇಟ್ಟಿರ್ತಾರೆ. ನಿಮಗೆ ಗೊತ್ತು ವಿಜಯಲಕ್ಷ್ಮಿ ಸ್ಯಾರೀಸು ಇವಾಗ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದೇ ಈ ಅಂಗಡಿನೇ. ಹೊಸ ಹೊಸ ಕಲೆಕ್ಷನ್ಸ್, ಹೊಸ ಹೊಸ ವೆರೈಟೀಸ್, ಪೂನಂ ಸೀರೆ, ಡೈಲಿ ವೇರ್ ಸೀರೆ, ಫ್ಯಾನ್ಸಿ ಸೀರೆ ಎಲ್ಲ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಸಿಗುತ್ತೆ ನಿಮಗೆ. ನಿಮಗೆ ಏನಾದರೂ ಓನ್ ಯೂಸ್ಗೆ ಒಂದು ನಾಲ್ಕೈದು ಸೀರೆ ಎಲ್ಲ ತಗೊಂತೀರಾ ಅಂದ್ರೆ ಧಾರಾಳವಾಗಿ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಒಂದೇ ಸೆಟ್ಟಾಗಿ ತಗೊಳ್ಳಿ ಅಂತ ಯಾವುದೇ ರೀತಿಯಾದ ಅಬ್ಜೆಕ್ಷನ್ಸ್ ಇಲ್ಲ ಇಲ್ಲಿ ನಿಮಗೆ. ಅಂಗಡಿ ಹುಡಿಕೊಳ್ಳಿ. ನೋಡಿ, ಅಂಗಡಿ ಎಷ್ಟು ದೊಡ್ಡದಾಗಿದೆ ಅಂತ. ಯಾವ ಸೀರೆ ಬೇಕಾದ್ರೂ ಮಿಕ್ಸ್ ಮ್ಯಾಚ್ ಮಾಡಿ ಮಿನಿಮಮ್ ಒಂದು 4-5 ಸ್ಯಾರೀಸ್ ತಗೋತೀರಾ ಅಂದ್ರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಆರಾಮಾಗೆ 4-5 ಸೈಜ್ ತಗೋಬೋದು ಮೇಡಮ್. ವ್ಯಾಪಾರ ಮಾಡೋರ್ಗೆ is best ಮೇಡಮ್, ಆರಾಮಾಗೆ.
1000 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಹೌದು, ನೋಡಿ, ಇದು ಎಷ್ಟು ಅಂತ ಹೇಳಿದ್ರೆ 245. ಇದನ್ನೇ ನಿಮಗೆ ಇದೇ ನಾಲ್ಕು ಸೀರೆ ಧಾರಾಳವಾಗಿ ಸಿಗುತ್ತೆ. ಸಿಕ್ಕಿ ಕೈಯಲ್ಲಿ 20 ರೂಪಾಯಿ ಎಕ್ಸ್ಟ್ರಾ ಕೈಯಲ್ಲಿ ಕೊಟ್ಟು ಕಳಿಸ್ತಾರೆ. ಸೊ ಆ ಥರ ನಿಮಗೆ ಸೂಪರ್ ಆಗಿರುವಂಥ ವೆರೈಟೀಸ್. ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ರೀ.
ಎಲ್ಲ ಡಿಫ್ರೆಂಟ್ ವೆರೈಟೀಸ್ ಇದೆ ಮೇಡಮ್ ಇವಾಗೆಲ್ಲ.
ರೀಸೆಲ್ಲರ್ಸು, ವ್ಯಾಪಾರ ಮಾಡೋರಿಗೆಲ್ಲ ಕೂಡ ಒಳ್ಳೆ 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 ಆಫರ್ ಪ್ರೈಸಲ್ಲಿ bonanza collections.
Different different designs madam ಎಲ್ಲ.
ಸರ್, ಈ ಸೀರೆ ಎಲ್ಲ ನನಗೆ ಇಷ್ಟ ಆಯ್ತು ಸರ್.
ಓಕೆ ಮೇಡಮ್ ಅವರೇ, ಎಲ್ಲ ಡಿಫ್ರೆಂಟ್ ಮೇಡಮ್.
ಹಾಂ.
ಫುಲ್ ಒಳ್ಳೆ ಒಳ್ಳೆ ವೆರೈಟಿ ಬಂದಿದೆ ಇವಾಗ. ವ್ಯಾಪಾರ ಮಾಡೋರಿಗೆ ತುಂಬ ಸುವಿಧೆ ಇದೆ ಮೇಡಮ್. ನೋಡಿ, ಲೈಟ್ ಕಲರು, ಡಾರ್ಕ್ ಕಲರ್ಸು ಎಲ್ಲ ಥರ ಟೇಸ್ಟ್ ಇದೆ.
ಓಕೆ.
ಏಕ್ದಮ್ ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ ಮೇಡಮ್. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ.
ಹ್ಞೂ
ಎಲ್ಲ ನ್ಯೂ ವೆರೈಟಿ ಇದು ಎಲ್ಲ ಇವಾಗ.
ಹ್ಞೂ
ಇದರಲ್ಲಿ ಇದು ಬರೀ 10-20 ಡಿಸೈನ್ ಇದೆ, ಇನ್ನು 40-50 ಡಿಸೈನ್ಸ್ ಇದೆ ಇದರಲ್ಲಿ. ಸದ್ಯಕ್ಕೆ ನಾನು ತೋರಿಸ್ತಾ ಇದ್ದೆ ವೀಡಿಯೋದಲ್ಲಿ ದೊಡ್ಡದಾಗುತ್ತೆ ಅಂತ ಕಮ್ಮಿ ಡಿಸೈನ್ ತೋರಿಸೋದು. ಬಟ್ಟೆ ಏಕ್ದಮ್ ಸ್ಮೂತ್ ಇದೆ ಮೇಡಮ್.
ಹಾಂ ಹಾಂ ಹಾಂ
ಅಡಿ ಬೇಡ ಅವರೇ,
ಈ ಸೀರೆನೂ ಸೂಪರ್ ಆಗಿದೆ ಸರ್. ಇದು ಸಾಕಾದಾಗಿದೆ, ಫುಲ್ ಶೈನಿಂಗ್ ಆಗಿ ಹೊಸ ವೆರೈಟಿ.
ಎಲ್ಲ ಡಿಫ್ರೆಂಟ್ ಮೇಡಮ್. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಇದೇ ಮೇಡಮ್ ಕಲಂಕರಿ ಟೈಪ್ ಅಂತಾರೆ ಮೇಡಮ್ ಇದು.
ಹೌದು ಹೌದು ಸರ್. ಸೊ ಇದೆಲ್ಲ ಬೇಕಂದ್ರೆ ಫ್ರೆಂಡ್ಸ್ ಬಂದು ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಡಿಫ್ರೆಂಟ್ ನೋಡಿ ಮೇಡಮ್. ಇದು ರಿಸ್ಕೋ ಜರಿ, ರಿಸ್ಕೋ ಜರಿ ಬರುತ್ತೆ.
ಓಕೆ,
ಏಕ್ದಮ್ ಡಿಫ್ರೆಂಟ್ ವೆರೈಟಿ ಇದು, new type.
ಎಷ್ಟು ಸರ್ ಬೆಲೆ ಇದು?
275 rupees madam.
275. Okay.
ಹಾಂ ಮೇಡಮ್, ರಿಸ್ಕೋ ಜರಿ ಇದು ಫುಲ್ ಜರಿ ಬರುತ್ತೆ. ಓಕೆ, ಇದು ಪಲ್ಲು ಬರುತ್ತೆ.
ಕಾಣಿಸ್ತದೆ. ಹಾಂ,
ಫುಲ್ ಡಿಫ್ರೆಂಟ್ ಐಟಮ್ ಮೇಡಮ್ ಇದು. ಇವಾಗ ಮೋಸ್ಟ್ ಟ್ರೆಂಡಿಂಗ್ ಐಟಮ್ ಇದು ನಮ್ಮ ಹತ್ರ, ರಿಸ್ಕೋ ಜರಿ ಅಂತ.
ಓಕೆ
275 ರುಪೀಸ್. ನೋಡಿ, ಇದು ಬ್ಲೌಸ್
ಓಕೆ.
ಎಲ್ಲ double shaded madam, double shaded colour madam. ಮೇಲೆ ಕಲರ್ ಒಂದು ಸ್ವಲ್ಪ ಕಡೆ ಸ್ವಲ್ಪ ಡಾರ್ಕ್ ಕಲರ್ಸ್ ಬರುತ್ತೆ ನೋಡಿ.
ಹೌದು,
ಡಿಫ್ರೆಂಟ್ ಕಲರ್ಸ್ ಡಿಸೈನ್ ಸಿಗುತ್ತೆ ಇದರಲ್ಲಿ ನಿಮಗೆ. ರಿಸ್ಕೋ ಜರಿ,
ಇಷ್ಕೋ ಜರಿ.
ರಿಸ್ಕೋ ಜರಿ 275 ರುಪೀಸ್. ತುಂಬ ವೆರೈಟಿ ಡಿಸೈನ್ಸ್ ಇದೆ ಮೇಡಮ್ ಇದರಲ್ಲಿ.
ಓಕೆ.
10 ಡಿಸೈನ್ಸ್ ತೋರಿಸ್ತೀವಿ ನಾವು. ತುಂಬ 25 ಡಿಸೈನ್ ಇದೆ ನಮ್ಮ ಹತ್ರ.
ಹ್ಞೂ
ಬೇಕಾದ್ರೆ ನೀವು ವಾಟ್ಸಪ್ ಕಾಲ್ ಕೂಡ ಇದೆ, ವಾಟ್ಸಪ್ ಆಪ್ಷನ್ ಕೂಡ ಇದೆ.
ಹ್ಞೂ
ಮೇಲೆ ಕೊಟ್ಟಿರೋ ನಂಬರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಬೋದು ಮೇಡಮ್. ಒಂದು ಹೇಳ್ತೀನಿ ಮೇಡಮ್, ಮಿಸ್ಗೈಡ್ ಆಗೋಕೆ ಹೋಗಬೇಡಿ.
ಹಾಂ,
ಇಲ್ಲಿ ಬಂದಾಗ ದೇವಸ್ಥಾನದ ಬಂದು ನಮ್ಮ ಹತ್ರ ಕಾಲ್ ಮಾಡಿ, ನಾವೇ ಪಿಕ್ ಮಾಡ್ತೀವಿ ನಿಮಗೆ.
ಹೌದು.
ಯಾಕಂದರೆ ಇಲ್ಲಿ ತುಂಬ ಮಿಸ್ಗೈಡ್ ಮಾಡ್ತಾರೆ ಜನ.
ಹ್ಞೂ
ನೋಡಿ, ಎಲ್ಲ ಡಿಫ್ರೆಂಟ್ ಡಿಸೈನ್ಸ್ ಇದೆ madam.
Okay.
New type, but contrast pallu, contrast blouse ಬರುತ್ತೆ ಮೇಡಮ್. ತುಂಬ ವೆರೈಟಿ ಸಿಗುತ್ತೆ ನಿಮಗೆ. ವ್ಯಾಪಾರ ಮಾಡೋರಿಗೆ ತುಂಬ ಇದು ಇದೆ, ತುಂಬ ಅನುಕೂಲ ಇದೆ. 3 ಮಂತ್ಸ್ ಟೈಮ್ ಇದೆ, ಎಕ್ಸ್ಚೇಂಜ್ ಕೂಡ ಮಾಡ್ಕೊಡ್ತೀವಿ ವ್ಯಾಪಾರ ಅವ್ರಿಗೆ.
Yes sir. So friends, ನೋಡ್ತಾ ಇದ್ರಲ್ಲ, ಸಖತ್ತಾಗಿರುವಂಥ ಸೀರೆ, ಹೊಸ ವೆರೈಟೀಸ್ ತರ್ತಾರೆ. ಈ ಏನೋ ವಿಡಿಯೋ ಮಾಡ್ಬೇಕಲ್ಲ, ತೋರಿಸಿದ್ರೆ ತೋರ್ಸೋಣ, ಆ ಥರ ಎಲ್ಲ ಏನೂ ಇಲ್ಲ.
ಎಲ್ಲ ಡಿಫ್ರೆಂಟ್ ವೆರೈಟೀಸ್. ಇಲ್ಲ ಇಲ್ಲ ಇಲ್ಲ, ಎಲ್ಲ ಡಿಫ್ರೆಂಟ್ ವೆರೈಟಿ ಮೇಡಮ್.
ಪ್ರತಿ ಸರಿ ಹೊಸ ಕಲೆಕ್ಷನ್ಸ್ ತೊಗೊಂಬರ್ತಾರೆ. ಸೊ ನಿಮ್ಗೆ online courier Dunzo facility available ಇದೆ. ವಿಡಿಯೋ ಕಾಲ್ ಸೆಲೆಕ್ಷನ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಕಾಲ್ ಮಾಡಿ, Mode On ಚಾನಲಿಂದನೇ ಕಾಲ್ ಮಾಡ್ತಾ ಇರೋದು, ನಾವು ಇದನ್ನ ನೋಡ್ಕೊಂಡೇ ಬಂದ್ವಿ ಅಂತ ಹೇಳಿ ತಗೊಳ್ಳಿ. ಒಳ್ಳೊಳ್ಳೆ ಸೀರೆಗಳು ಡಿಸ್ಕೌಂಟ್ ಆಫರ್ ಬೆಲೆಯಲ್ಲಿ ಕೊಡ್ತಾ ಇರುವಂಥ ಸೀರೆಗಳು ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಎಲ್ಲ ಒಳ್ಳೆ ಒಳ್ಳೆ ಸೀರೆಗಳು ರೀ, ಸೀರಿಯಸ್ ಆಗಿ ಹೇಳ್ತೀನಿ.
ಆರಾಮಾಗಿ ಮೇಡಮ್, ನೀವು ಎಷ್ಟು ಯಾವ ಮಿನಿಮಮ್ 4 to 5 saris ನೀವು ಯಾವ್ದ್ರಲ್ಲಿ ಬೇಕಾದ್ರೆ ತಗೊಳ್ಳಿ, but minimum 4 to 5 saris ತಗೊಬೇಕು ಮೇಡಮ್.
ಹೌದು, ಅದನ್ನೇ. ಒಂದು 4 ಸೀರೆ ಎಲ್ಲ ಧಾರಾಳವಾಗಿ ತಗೋಬೋದು. ನೀವು ಬಂದರೆ ಫ್ರೆಂಡ್ಸ್ ನೀವೇ ಹಂಗೆ ಮಾಡ್ತೀರಾ, ಇಷ್ಟು ಕಡಿಮೆನಾ, ಇದ್ರಲ್ಲಿ ಒಂದು ಸೀರೆ ಕೊಡಿ, ಅದ್ರಲ್ಲಿ ಇಷ್ಟು ಕಡಿಮೆನಾ, ಇದ್ರಲ್ಲಿ ಒಂದು ಸೀರೆ ಕೊಡಿ ಅಂತ ಅಂದ್ಬಿಟ್ಟು ಹಂಗೆ ತಗೊಂಡ್ಬಿಡ್ತೀವಿ. 4-5 ಏನು 5-6 ಸೀರೆ, ಒಂದು 10 ಸೀರೆ ಕೂಡ ತಗೋಬಿಡ್ಬೋದು. ಅಷ್ಟೊಂದು ಬಡ್ಜೆಟ್ ಫ್ರೆಂಡ್ಲಿ ಅಂಗಡಿ ಇದು. ಸೊ ನೀವು ಬನ್ನಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಿಮ್ಗೆ ಖಂಡಿತ ಹಿಡಿಸುತ್ತೆ. ಚೆನ್ನಾಗಿರೋಂಥ ಸೀರೆ.
ಏಕ್ದಮ್ ಡಿಫ್ರೆಂಟ್ ಮೇಡಮ್, ಎಲ್ಲ ಒಳ್ಳೆ ಒಳ್ಳೆ ವೆರೈಟಿ ಮೇಡಮ್.
ಮನೆಗೆ ನಾವು ಡೈಲಿ ಯೂಸ್ಗೆ ಸೀರೆಗಳೇ ಇಲ್ಲ ಅಂತ ಹೇಳಿ ಮನೇಲಿ ಮದರ್ಸ್ ಯಾರಾದರೂ ಹೇಳ್ತಾ ಇದ್ದಾರಾ, ವೈಫ್ ಯಾರಾದರೂ ಹೇಳ್ತಾ ಇದ್ದಾರಾ, ಅವ್ರನ್ನ ಕೂಡ ಕರ್ಕೊಬನ್ನಿ. ಚೆನ್ನಾಗಿದೆ ಸೀರೆ ಅಂಗಡಿ, ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಳ್ಳಿ. ಕಸ್ಟಮರ್ ಫ್ರೆಂಡ್ಲಿ ಸರು. ಈ ಮುಖ ಎತ್ಕೊಳ್ಳೋದು, ಸುರ್ಸುರ್ ಅಂತ ಮಾತಾಡೋದು ಅದೆಲ್ಲ ಏನೂ ಇಲ್ಲ ಇಲ್ಲಿ. ಚೆನ್ನಾಗಿ ನೋಡಿ ನೀಟಾಗಿ ಕಳಿಸ್ತಾರೆ, ಓಕೆನಾ? ಸೊ ಬೇಕಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ಇದು ಏಕ್ದಮ್ ಸ್ಮೂತ್ ಬಟ್ಟೆ, ಜರಿ line with border, 325 rupees, 325 rupees madam.
Okay, 325 rupees. Wow.
ಏಕ್ದಮ್ different item madam ಇದು.
ಹಾಂ,
325 rupees. Full ಬಟ್ಟೆ ಸ್ಮೂತ್ ಇದೆ ಮೇಡಮ್, ವಿತ್ ಜರಿ ಲೈನ್ ಬರುತ್ತೆ ನೋಡಿ ಇಲ್ಲಿ, ಫುಲ್ ಜರಿ ಲೈನ್ ಬರುತ್ತೆ.
ಫುಲ್ ಬಟ್ಟೆನೇ.
ಇದು ಪಲ್ಲು ಬರುತ್ತೆ ಸ್ಯಾಟಿನ್ ಬಾರ್ಡ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ.
325 rupees
so friends, ಯಾರಿಗಾದ್ರು ಬೇಕಂದರೆ 325 ರುಪೀಸ್ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಸೀರೆ, ಕ್ವಾಲಿಟಿ ಇದು ಕೂಡ ಅಷ್ಟೇ, ಕ್ವಾಲಿಟಿ ಡಿಸೈನ್ಸ್ ವೆರೈಟೀಸ್ ಎಲ್ಲ ಚೆನ್ನಾಗಿದೆ.
ನೋಡಿ ಮೇಡಮ್ ಅವರೇ. ಏಕ್ದಮ್ ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ, ಒಳ್ಳೆ ಒಳ್ಳೆ ಡಿಸೈನ್ ಸಿಗುತ್ತೆ.
ಹ್ಞೂ
10 to 20 design ಸಿಗುತ್ತೆ ಇದರಲ್ಲಿ ನಿಮಗೆ.
ಹ್ಞೂ
ಬಟ್ ನಾನು ಸ್ಯಾಂಪಲ್ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೆ ಬರೀ 4-5 ಡಿಸೈನ್ ಅಷ್ಟೇ.
ಹ್ಞೂ 4-5 ಡಿಸೈನ್ಸ್.
ಹಾಂ, ವೀಡಿಯೋದಲ್ಲಿ ಮಾತ್ರ ಯಾಕೆ ಕಮ್ಮಿ ತೋರಿಸ್ತಾ ಇರೋದು, ವೀಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ ಮೇಡಮ್, ಅದಕ್ಕೆ ಬೇರೆನಿಲ್ಲ.
ಓಕೆ ಓಕೆ ಓಕೆ.
Only 325 rupees madam. ಬಟ್ಟೆ ಏಕ್ದಮ್ ಸ್ಮೂತ್ ಬರುತ್ತೆ, ವಿತ್ ಸ್ಯಾಟಿನ್ ಬಾರ್ಡರ್ ಇದೆ, ಮಲ್ಗಡೆ ಒಳಗಡೆ ಜರಿ ಲೈನ್ ಇದೆ.
ಹ್ಞೂ ಹೌದು ಹೌದು, ನೋಡ್ತಾ ಇದ್ದೀನಿ, ಕಾಣಿಸ್ತಾ ಇದೆ.
ಏಕ್ದಮ್ different madam.
S, so lighter colours ಇದೆ, ಡಾರ್ಕರ್ ಚಾರ್ಟ್ಸು ಇದೆ. ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಡಾರ್ಕು ಲೈಟು ಎಲ್ಲ ಚಾರ್ಟ್ಸ್ ಇದೆ ಮೇಡಮ್.
ಪುಷ್ಪ 2 ಸೀರೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ.
ಪುಷ್ಪ ಟು ಸೀರೆ ನೋಡಿ, ಏಕ್ದಮ್ different designs madam. Light colour, dark colours ಎಲ್ಲ ಸಿಗುತ್ತೆ ನಿಮಗೆ. ಇದು ಫೇಶಿಯಲ್ ಡಿಸೈನ್ಸ್ ಬರುತ್ತೆ, ಇದು ಡಾರ್ಕ್ ಶೇಡೆಡ್ ನೋಡಿ, ಡಿಫ್ರೆಂಟ್ ಐಟಮ್ ಮೇಡಮ್, ಏಕ್ದಮ್ ನ್ಯೂ ವೆರೈಟಿ ಬಂದಿದೆ ಇದು ಇವಾಗ.
ಹ್ಞೂ ಹ್ಞೂ
ನಮ್ಮ ಹತ್ರ ಮೋಸ್ಟ್ ಡಿಮಾಂಡಿಂಗ್ ಐಟಮ್ ಇದೆ ಇದು.
Demanding items. Okay.
ಹಾಂ ಮೇಡಮ್,
ಎಲ್ಲನೂ ಚೆನ್ನಾಗೈತೆ ಸರ್. ಇದು ಅದು ಅಂತೆಲ್ಲ ಇಲ್ಲ, ಎಲ್ಲ ಸೂಪರ್ ಆಗಿದೆ.
ಎಲ್ಲ ಡಿಫ್ರೆಂಟ್ ಡಿಸೈನ್ಸ್ ಮೇಡಮ್. ಆಲ್ಮೋಸ್ಟ್ ನೋಡಿ, 325 ರುಪೀಸ್.
325 ರುಪೀಸ್ಗೆ ಯಾರಿಗಾರು ಬೇಕು ಅಂದರೆ ಫ್ರೆಂಡ್ಸ್ ಈಗಲೇ ಬಂದು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಸೀರೆಗಳು, ಅಫೋರ್ಡಬಲ್ ರೇಂಜು, ಒಳ್ಳೆ ಒಳ್ಳೆ ಡಿಸೈನ್ಸ್ಗಳು ಕೂಡ ಇದರಲ್ಲಿ ಸಿಕ್ಬಿಡುತ್ತೆ.
ತುಂಬ ಡಿಸೈನ್ಸ್ ಬರ್ತದೆ ಮೇಡಮ್. ವೀಡಿಯೋದಲ್ಲಿ ಒಂದು ಐದಾರು ಡಿಸೈನ್ ತೋರಿಸಿದ್ದೆ ಅಷ್ಟೇ madam.
Okay sir.
New most trending item,
Wow, Instagram ಸೀರೆ.
ಇನ್ಸ್ಟಾಗ್ರಾಮ್ ಸೀರೆ.
ಎಸ್, ಏನು ಸರ್ ಬೆಲೆ ಇದಕ್ಕೆ?
ಇದು 495 rupees madam.
495.
ಹಾಂ ಮೇಡಮ್, ಏಕ್ದಮ್ ಸ್ಮೂತ್ ಬಟ್ಟೆ ಬರುತ್ತೆ, different cut work with stone designs, full stone design ಬರುತ್ತೆ, sequence stone.
Super. Cut work ಬರುತ್ತೆ, stone work, cut work. Yes, ಚೆನ್ನಾಗಿರೋಂಥ ಸೀರೆ. So friends, sir ಹೇಳ್ದಂಗೆ ತುಂಬ ಟ್ರೆಂಡಲ್ಲಿರುವಂಥ ಸೀರೆಗಳು the most affordable ರೇಂಜಲ್ಲಿ ಕೊಡ್ತಾ ಇದ್ರೆ
495 rupees madam. ನೋಡಿ, ಇದು ಜಾಕೆಟ್ ಬರುತ್ತೆ ಮೇಡಮ್, ಬಾರ್ಡರ್ ಬರುತ್ತೆ. 495 ರುಪೀಸ್,
495.
ಏಕ್ದಮ್ ಡಿಫ್ರೆಂಟ್ ಐಟಮ್. ನೋಡಿ ಮೇಡಮ್, ಕಲರ್ಸ್ ಡಿಫ್ರೆಂಟ್ ಕಲರ್ಸ್ ಸಿಗುತ್ತೆ ನಿಮಗೆ.
ಇದರಲ್ಲಿಯೂ ಅಷ್ಟೇ ನಿಮಗೆ ಡಾರ್ಕರ್ ಚಾರ್ಟ್ಸು ಸಿಗುತ್ತೆ, ಲೈಟರ್ charts ಸಿಗುತ್ತೆ.
Only dark colours madam, light colours ಇನ್ನೂ ಬಂದಿಲ್ಲ, ಡಾರ್ಕ್ ಕಲರ್ಸ್ ಮಾತ್ರ ಬರುತ್ತೆ.
ಹಾಂ, ಓಹೋ, ಓಕೆ.
ಡಿಫ್ರೆಂಟ್ ಐಟಮ್ ಏಕ್ದಮ್.
ಇದು ಸರ್, ಇದು ಪ್ರೈಸು
ಇದು ನೋಡಿ ಮೇಡಮ್, ಏಕ್ದಮ್ ನ್ಯೂ ಐಟಮ್ ಇದೆ ಕೂಡ, ಸ್ಮೂತಾಗಿ work with sequence work.
ಏನು ಸರ್ ಬೆಲೆ?
ವರ್ಕ್ ಬಂದು ಇದು ತೋರಿಸ್ತಾ ಇದು ಬರುತ್ತೆ 545 rupees madam. ಹಾಂ Madam, 545 rupees ಬರುತ್ತೆ.
545. okay. So ಫ್ರೆಂಡ್ಸ್, ಇದನ್ನು ನೋಡ್ತಾ ಇದ್ರಾ, 545 ರೇಂಜು.
ಸೇಮ್ ಬ್ಲೌಸ್ ಬರುತ್ತೆ, ಬಾರ್ಡರ್ ಬರುತ್ತೆ ಕೆಳಗೆ, ವಿತ್ ವರ್ಕ್ ಇದೆ ಮೇಡಮ್.
ಓಕೆ, 545. ಹಾಂ,
ಮತ್ತು ಸ್ಟೋನ್ ವರ್ಕು ಇದೆ, ಥ್ರೆಡ್ ವರ್ಕು ಇದೆ.
ಓಕೆ.
ಓನ್ಲಿ 545 ರುಪೀಸ್.
ಹ್ಞೂ,
ನೋಡಿ ಮೇಡಮ್ ಅವರೇ, ಡಿಸೈನ್ಸ್ ಏಕ್ದಮ್ ಡಿಫ್ರೆಂಟ್ ಡಿಸೈನ್ ಇದೆ. ಇದರಲ್ಲಿ ಲೈಟ್ ಕಲರ್, ಡಾರ್ಕ್ ಕಲರ್ಸ್, ತುಂಬ ಕಲರ್ ಸಿಗುತ್ತೆ ನಿಮಗೆ.
ಓಕೆ.
ನ್ಯೂ ಟೈಪ್ ನೋಡಿ. ಇದು ನೋಡಿ ಮೇಡಮ್, ಇದು ಕೂಡ ಡಿಫ್ರೆಂಟ್ ಡಿಸೈನ್ ಇದೆ ಇವಾಗ, ತಿತ್ಲಿ ಡಿಸೈನ್.
ಏನು ಸರ್ ಬೆಲೆ ಇದಕ್ಕೆ?
ಇದು 575 rupees madam.
575.
ಹಾಂ ಮೇಡಮ್, ತಿತ್ಲಿ ಡಿಸೈನ್.
Titli design, ಬಾಯಲ್ಲಿ ಬರ್ತಾ ಇಲ್ಲ.
ಹಾಂ, ಡಿಫ್ರೆಂಟ್ ತಿತ್ಲಿ ಡಿಸೈನ್.
ತಿಟ್ಲಿ ಡಿಸೈನ್ ಹಾಗಂದ್ರೆ ಏನು ಸರ್, ನನಗೆ ಅರ್ಥ ಆಗಿಲ್ಲ.
ಹಾಂ, ತಿತ್ಲಿ ಅಂದರೆ ಬಟರ್ಫ್ಲೈ ಮೇಡಮ್ ಅವರೇ.
Okay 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 okay, Titli design, Titli design.
ಹಾಂ ಮೇಡಮ್, ಹಾಂ, ಫುಲ್ butterfly ಬರುತ್ತೆ with stone work, with embroidering work ಬರುತ್ತೆ.
Okay, nice.
Different item ಇದು ಇವಾಗ.
ಎಷ್ಟಂತ ಹೇಳಿದ್ರಿ?
575 rupees madam.
575.
ಹಾಂ ನೋಡಿ, ಲೈಟ್ ಕಲರ್, ಡಾರ್ಕ್ ಕಲರ್ಸ್ ಎಲ್ಲ ಸಿಗುತ್ತೆ ನಿಮಗೆ.
ಓಕೆ.
ಇದು ಒಂದು ಡಿಸೈನ, ಇದು ಒಂದು ಡಿಸೈನ, ಡಿಫ್ರೆಂಟ್ ಡಿಸೈನ್ಸ್ ಇದೆ ಮೇಡಮ್ ಎಲ್ಲ.
ಹಾಂ,
ಇದರಲ್ಲಿ ತುಂಬ ಡಿಸೈನ್ಸ್ ಬರುತ್ತೆ ನಿಮಗೆ.
Okay.
Minimum 10 to 12 designs ಇದೆ ನೋಡಿ. ಇದ್ರಲ್ಲಿ ಲೈಟ್ ಕಲರ್, ಡಾರ್ಕ್ ಕಲರ್ಸ್ ಎಲ್ಲ ಸಿಗುತ್ತೆ ನಿಮಗೆ.
ಇದೆಲ್ಲ ಕೂಡ ಸೇಮ್ ರೇಂಜ್.
ಎಲ್ಲ same range madam, 575 rupees ನೋಡಿ, 575 ರುಪೀಸ್, ಏಕ್ದಮ್ ಡಿಫ್ರೆಂಟ್ ಡಿಸೈನ್.
575.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, different different colours, light colour, dark colours ಎಲ್ಲ ಇದೆ. ನೋಡಿ, ಇದು ಲೈಟ್ ಶೇಡೆಡ್ ಅಲ್ಲಿ ಕೂಡ ಬಿಟ್ ತಿತ್ಲಿ ಡಿಸೈನ್. ಎಲ್ಲ Different design madam, new type.
ತಿಕ್ಲಿ design. ಹೆಸರೇ Titli design.
Titli design.
Titli design.
ಹಾಂ
Titli design.
ಇದು ಹೊಸ type, Kalamkari type, different jute silk cotton ಟೈಪಲ್ಲಿ ಕಲಂಕಾರಿ ಟೈಪ್, ಏಕ್ದಮ್ ಕಾಟನ್ ಐಟಮ್ ಇದು.
Okay. Wow, super ಆಗಿದೆ. ಹಾಂ, ಏನು ಸರ್ ಬೆಲೆ ಇದಕ್ಕೆ?
Kalamkari item ₹545 madam.
545.
ಹಾಂ ಮೇಡಮ್, ಕಲಂಕಾರಿ ಡಿಸೈನ್ಸ್ ಬರುತ್ತೆ. ಇದರಲ್ಲಿ ಡಿಸೈನ್ಸ್ ಬರುತ್ತೆ ಅಷ್ಟೇ, ಒಂದೊಂದು ಡಿಸೈನ್ಸು, ಬಟ್ ಜಾಸ್ತಿ ಕಲರ್ ಸಿಗಲ್ಲ, ಓನ್ಲಿ ಡಿಸೈನ್ ಸಿಗುತ್ತೆ ನಿಮಗೆ ಮೇಡಮ್. ಮೇಡಮ್ ಎಲ್ಲ ಡಿಫ್ರೆಂಟ್ ಡಿಸೈನ್ ಮೇಡಮ್, ಏಕ್ದಮ್ ಮಸ್ತ್ ಡಿಸೈನ್ಸ್ ಬರುತ್ತೆ ಇದರಲ್ಲಿ.
ಇದು ಸೂಪರ್ ಆಗಿದೆ ಸರ್. ಹಾಂ,
ಎಲ್ಲ Kalamkari type,
wow sir, ಈ ಪ್ರೈಸ್ಗೆ ಇದು ಒಳ್ಳೆ ವರ್ತ್ ಸರ್.
different designs madam, ಸೂಪರ್ ಆಗಿದೆ madam. ₹545 madam, only ₹545. ಎಲ್ಲ ಕಲಂಕಾರಿ ಇದು ಡಿಸೈನ್ ಚೇಂಜ್ ಬರುತ್ತೆ ಅಷ್ಟೇ ಇದರಲ್ಲಿ, ಎಲ್ಲ ಡಿಸೈನ್ ಚೇಂಜಸ್.
ಯಾವ್ದಾದ್ರು ಫಂಕ್ಷನ್ಸ್ಗೆ ಉಟ್ಕೊಂಡು ಹೋಗ್ಬೋದು, ಫಂಕ್ಷನ್ಗೆ ವೇರ್ ಮಾಡ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿ ಯುನೀಕ್ ಆಗಿರುವಂಥ ಸೀರೆಗಳು.
ಕಲಂಕಾರಿ ಟೈಪ್ ನೋಡಿ ಮೇಡಮ್,
ಸೊ ಫ್ರೆಂಡ್ಸ್, ಬೇಕಾದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಸೀರೆ ಇದಾಗಿರುತ್ತೆ.
new type, only ₹545 madam. Cotton Kalamkari ಅಂತ ಇದಕ್ಕೆ, Cotton Kalamkari different with ಜರಿ ಬರುತ್ತೆ ಮೇಡಮ್.
Cotton Kalamkari.
ಕೆಳಗಡೆ ದೊಡ್ಡ ಜರಿ ಬರುತ್ತೆ, ಮೇಲೆ ಚಿಕ್ಕ ಜರಿ ಬರುತ್ತೆ.
ಹೌದು,
ಡಿಫ್ರೆಂಟ್ ಕಾಂಬಿನೇಷನ್ಸ್ ಇದೆ ಮೇಡಮ್, ಏಕ್ದಮ್ ಮಸ್ತ್ ಇದೆ ನೋಡಿ. ಸೀರೆ ನೋಡಿದ್ರೆ ಡಿಫ್ರೆಂಟ್ ಕಾಣಿಸುತ್ತೆ ಮೇಡಮ್. ಇದು ನೋಡಿ, ಇದು ಕಲಂಕಾರಿ ಟೈಪ್ ಡಿಫ್ರೆಂಟ್ ಇದೆ ಮೇಡಮ್. ಬಟ್ಟೆ ಸೂಪರ್ ಆಗಿದೆ ಮೇಡಮ್, ಏಕ್ದಮ್ ಸ್ಮೂತಾಗಿ ಬರುತ್ತೆ. ಕಾಟನ್ ಟೈಪೇ ಇದು. ₹545 Kalamkari design. ನೋಡಿ ಇದು ಬ್ಲೌಸ್
ಸೂಪರ್ ಸರ್, ತುಂಬ ಚೆನ್ನಾಗೈತೆ.
ಡಿಫ್ರೆಂಟ್ ಮೇಡಮ್, ಏಕ್ದಮ್ ಮಸ್ತ್.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಬೇಕಾದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.